ವೀಕ್ಷಕರೇ, ಗೌರಿ ನ್ಯೂಸ್ಗೆ ಸ್ವಾಗತ. ಈಗಿನ ಹೆಡ್ಲೈನ್ಸ್. ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರರ ಒಕ್ಕೂಟದಿಂದ ಕಣಬರ್ಗಿಯ ಸಾಗರ್ ನಗರದಲ್ಲಿ ಮಕ್ಕಳ ದಿನಾಚರಣೆ ಆಚರಿಸಲಾಯಿತು. ಬೆಳಗಾವಿ ಕಣಬರ್ಗಿ ಸಾಗರ್ ನಗರದ ಅಂಗನವಾಡಿ ಶಾಲೆಯಲ್ಲಿ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರರ ಒಕ್ಕೂಟದಿಂದ ಮಕ್ಕಳ ದಿನಾಚರಣೆ ನಿಮಿತ್ತವಾಗಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಿದ್ದರಾಜ್ ಸೀಗೆಹಳ್ಳಿ, ಎಸ್.ಎಸ್. ಮುಕ್ಕಣ್ಣವರು, ಕೆ.ವಿ. ದಳವಾಯಿ ಅವರ ನೇತೃತ್ವದಲ್ಲಿ ಮಕ್ಕಳಿಗೆ ಸಿಹಿ ಹಂಚಿ ಮಕ್ಕಳ ದಿನಾಚರಣೆ ಮಾಡಲಾಯಿತು. ಹೌದು, ಮಕ್ಕಳ ಪ್ರೇಮಿಯಾಗಿರುವ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರರ ಒಕ್ಕೂಟದಿಂದ ಕಣಬರ್ಗಿಯ ಸಾಗರ್ ನಗರದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಣಬರ್ಗಿಯ ಸಾಗರ್ ನಗರದ ಅಂಗನವಾಡಿ ಕೇಂದ್ರದಲ್ಲಿ ಸ್ಲಂ ಏರಿಯಾದಲ್ಲಿ ಮಕ್ಕಳ ಜೊತೆಗೆ ಸೇರಿಕೊಂಡು ಎಲ್ಲರಿಗೂ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ತಿಳಿಸಿ ಮಕ್ಕಳ ದಿನಾಚರಣೆಯನ್ನು ಮಾಡಿದರು. ಹಾಗೆ ಸ್ಲಂ ವಿದ್ಯಾರ್ಥಿಗಳ ಜೊತೆ ಸೇರಿಕೊಂಡು ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು ಮತ್ತು ಸ್ಲಂ ಏರಿಯಾದಲ್ಲಿ ಇರುವ ಎಲ್ಲ ಸಣ್ಣ ಪುಟ್ಟ ಮಕ್ಕಳನ್ನು ಕರೆತಂದು ವಿದ್ಯಾಭ್ಯಾಸಕ್ಕೆ ಬುಕ್ ಮತ್ತು ಪೆನ್ಸಿಲ್, ಮಾಸ್ಕ್, ಸ್ಯಾನಿಟೈಸರ್ ಸಹ ಮಕ್ಕಳಿಗೆ ನೀಡಿದರು.
ಆದರೆ ಈ ಸಾರಿ ನಾವು ಸ್ಲಮ್ ಏರಿಯಾದ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಸೌಲಭ್ಯದಿಂದ ವಂಚಿತರಾದಂತಹ ನಮ್ಮ ಸ್ಲಮ್ ಮಕ್ಕಳ ಜೊತೆ ನಾವು ಇವತ್ತು ಮಕ್ಕಳ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಮಕ್ಕಳಿಗೆ ಸುರಕ್ಷತೆಯ ದೃಷ್ಟಿಯಿಂದ ಮಾಸ್ಕ್ ಹಾಗೂ ಸೋಪ್ ಮತ್ತು ಅವರಿಗೆ ತಿಂಡಿಯನ್ನು ಕೊಟ್ಟು, ಕೇಕನ್ನು ಕೊಟ್ಟು, ಮತ್ತು ಪಠ್ಯ ಪುಸ್ತಕ, ಅಂಕಲ್ಪಿ, ಪೆನ್ನು, ಪೆನ್ಸಿಲ್, ರಬ್ಬರ್ಗಳನ್ನು ಕೊಟ್ಟು ಮಕ್ಕಳ ಜೊತೆ ಈ ಮಕ್ಕಳ ದಿನಾಚರಣೆ ಆಚರಿಸಿ ನಾವು ಸಂತೋಷವನ್ನು ಆಚರಿಸ್ತಾ ಇದ್ದೀವಿ.
ಸಂದರ್ಭದಲ್ಲಿ ಸ್ಲಂ ಏರಿಯಾದಲ್ಲಿ ಜೀವಿಸುತ್ತಿರುವ ಕುಟುಂಬ ಸದಸ್ಯರು ಪಾಲ್ಗೊಂಡಿದ್ದರು. ಮಹೇಶ್ ಸೀಗೆಹಳ್ಳಿ, ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನೌಕರರ ಯುವ ಘಟಕದ ರಾಜ್ಯಾಧ್ಯಕ್ಷರು ಎಸ್.ಎಸ್.
ಎಸ್.ಎಸ್.
ಮುಕ್ಕಣ್ಣವರ, ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ರಾಜ್ಯ ಗೌರವ ಮುಕ್ಕಣ್ಣವರ್,
ರಾಜ್ಯ ಗೌರವ ಅಧ್ಯಕ್ಷರು ಸಿದ್ದರಾಜ್ ಸೀಗೆಹಳ್ಳಿ, ಎಸ್.ಎಸ್. ಮುಕ್ಕಣ್ಣವರ್, ರಾಜ್ಯ ಕಾರ್ಯಕಾರಿ ಮಂಡಳಿ ಸದಸ್ಯರು ದಳವಾಯಿ, ಪ್ರಕಾಶ್ ನಾಯ್ಕ್, ಅರುಣ್ ಬಡಿಗೇರ್, ಮಹಿಳಾ ಘಟಕದ ಬೆಳಗಾವಿ ಜಿಲ್ಲಾಧ್ಯಕ್ಷ ವೈ.ಬಿ.
ಕೆ.ಯು. ದಳವಾಯಿ, ವೈ.ಬಿ. ಶೀಗಿಹಳ್ಳಿ, ಶಕುಂತಲಾ, ಮಂಜು, ಮಲ್ಲೇಶ್, ಪರಶುರಾಮ್, ಕಾರ್ತಿಕ್, ದರ್ಶನ್, ಹರ್ಷ, ಶ್ರುತಿ ಇನ್ನು ಹಲವಾರು ಜನರು ಉಪಸ್ಥಿತರಿದ್ದರು.
ಶೀಗಿಹಳ್ಳಿ, ಶಕುಂತಲಾ, ಮಂಜು, ಮಲ್ಲೇಶ್, ಪರಶುರಾಮ್, ಕಾರ್ತಿಕ್, ದರ್ಶನ್, ಹರ್ಷ, ಶ್ರುತಿ, ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು.